ಹರೇ ಕೃಷ್ಣ. ಈ ದಿನ ವಿಶೇಷವಾದಂತಹ ಪವಾಡ ಪ್ರಸಿದ್ಧ ಪುರಾಣ ಸ್ಥಳದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಈ ಒಂದು ದೇವಾಲಯಕ್ಕೆ ಭೇಟಿ ನೀಡಿದರೆ ಮಕ್ಕಳಿಲ್ಲದ ದಂಪತಿಗಳಿಗೆ ಮಕ್ಕಳಾಗುತ್ತೆ. ಹಾಗೆಯೇ ಯಾರೆಲ್ಲ ಕಷ್ಟದಲ್ಲಿದ್ದೀರಾ ಅಥವಾ ಶತ್ರುಗಳ ಬಾಧೆ ಇರುವಂಥವರು ಸಹ ಈ ಒಂದು ದೇವಾಲಯಕ್ಕೆ ಹೋಗಿ ಬಂದರೆ ಅವರಿಗೆ ಶತ್ರು ಬಾಧೆ ಅನ್ನೋದು ಇರೋಲ್ಲ. ಇಂತಹ ವಿಶಿಷ್ಟವಾದ ದೇವಾಲಯವು ಪ್ರಪಂಚದ ಏಕೈಕ ದೇವಾಲಯ ಎಂಬ ಹೆಗ್ಗಳಿಕೆಗೆ ಕಾರಣವಾಗಿದೆ. ಹಾಗೆಯೇ ಈ ದೇವಾಲಯದ ಇತಿಹಾಸವು ಬಹಳ ನಿರ್ರೋಚಕವಾಗಿದೆ. ಹಾಗಿದ್ರೆ ಈ ದೇವಾಲಯದ ಮಾಹಿತಿ, ಇತಿಹಾಸ ಹಾಗೂ ಇಲ್ಲಿ ನಡೆಯುವ ಪವಾಡಗಳ ಸಂಪೂರ್ಣ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತೆ. ಹೌದು, ಇದೊಂದು ಸುಪ್ರಸಿದ್ಧ ಪವಾಡ ಕ್ಷೇತ್ರ ಅಂತಲೇ ಹೇಳ್ಬಹುದು. ಎಷ್ಟೋ ಜನರಿಗೆ ಸಂತಾನ ಭಾಗ್ಯವನ್ನು ಕರುಣಿಸಿರುವಂತಹ ಕೃಷ್ಣ ಇಲ್ಲಿದ್ದಾನೆ. ಇದೊಂದು ವಿಶೇಷವಾದ ಮೂರ್ತಿಯು ಇಡೀ ಪ್ರಪಂಚದಲ್ಲಿ ಏಕೈಕ ಮೂರ್ತಿ ಎಂಬ ಹೆಗ್ಗಳಿಕೆಗೆ ಕಾರಣವಾಗಿದೆ. ಹಾಗೆಯೇ ಇಲ್ಲಿ ಋಷಿಮುನಿಗಳು ಹಾಗೆಯೇ ಸಾಕ್ಷಾತ್ ಶ್ರೀರಾಮನೇ ಈ ಒಂದು ಜಾಗದಲ್ಲಿ ಯಜ್ಞ ಯಗಾದಿಗಳನ್ನು ಮಾಡಿ ಇದನ್ನು ದಕ್ಷಿಣ ಅಯೋಧ್ಯೆ ಅಂತಲೂ ಸಹ ಕರೀತಾರೆ. ಇಂತಹ ವಿಶಿಷ್ಟವಾದಂತಹ ಕ್ಷೇತ್ರವು ನಮ್ಮ ಕರ್ನಾಟಕದ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದೊಡ್ಡಮಳೂರು ಗ್ರಾಮ. ಇಲ್ಲಿ ಇರುವಂತಹ ಅಪ್ರಮೇಯ ಸ್ವಾಮಿ ದೇವಸ್ಥಾನ ಅಥವಾ ಅಂಬೆಗಾಲು ಕೃಷ್ಣನ ದೇವಾಲಯ. ಇಲ್ಲಿ ಮೂಲ ವಿಗ್ರಹ ಅಪ್ರಮೇಯ ಸ್ವಾಮಿ. ಅಪ್ರಮೇಯ ಸ್ವಾಮಿ ಅಂತ ಹೇಳೋದಾದರೆ ಯಾವುದು ಒಂದು ಅಳತೆಗೆ ಸಿಗದೇ ಇರುವಂತಹ ಸ್ವಾಮಿಯೇ ಅಪ್ರಮೇಯ ಸ್ವಾಮಿ. ಈ ಅಪ್ರಮೇಯ ಸ್ವಾಮಿಯನ್ನು ಯಾರೆಲ್ಲ ಪೂಜಿಸ್ತಾರೆ, ಯಾರೆಲ್ಲ ದರ್ಶನ ಭಾಗ್ಯವನ್ನು ಪಡೆದುಕೊಳ್ತಾರೋ ಅವರಿಗೆ ಎಂತಹ ಶತ್ರು ಬಾಧೆ ಇದ್ರೂ ಸಹ ಕಳೆದೋಗುತ್ತೆ. ಚೋಳರು 11ನೇ ಶತಮಾನದಲ್ಲಿ ಇದರ ಜೀರ್ಣೋದ್ಧಾರವನ್ನು ಮಾಡ್ತಾರೆ. ಯಾಕಂತ ಹೇಳೋದಾದರೆ ಅದರಲ್ಲಿರುವಂತಹ ಒಬ್ಬ ದೊರೆಗೆ ತುಂಬ ಆಘಾತವಾದಾಗ ಈ ಒಂದು ಅಪ್ರಮೇಯ ಸ್ವಾಮಿಯನ್ನು ಪೂಜಿಸ್ತಾರೆ. ಪೂಜಿಸಿದ್ರಿಂದ ಈ ಒಂದು ಚೋಳರ ವಂಶ ಉದ್ಧಾರ ಆಗಲಿಕ್ಕೆ ಅಥವಾ ಅವರು ಯುದ್ಧಗಳನ್ನು ಗೆಲ್ಲಲಿಕ್ಕೆ ಸಹಾಯವನ್ನು ಮಾಡುತ್ತೆ ದೇವರು. ಹಾಗಾಗಿ ಈ ಒಂದು ಚೋಳರು ಈ ಒಂದು ಅಂಬೆಗಾಲು ಕೃಷ್ಣ ಅಥವಾ ಏನಿದೆ ಅಪ್ರಮೇಯ ಸ್ವಾಮಿಯ ದೇವಾಲಯದ ಜೀರ್ಣೋದ್ಧಾರವನ್ನು ಮಾಡ್ತಾರೆ. ಹಾಗೆಯೇ ಈ ಒಂದು ಸ್ಥಳದಲ್ಲೇ ಪುರಂದರದಾಸರು ಇಲ್ಲಿ ಒಂದು ಆಡಿಸಿದಳೆ ಯಶೋದೆ ಜಗದೋದ್ಧಾರನ ಎಂಬ ಕೀರ್ತನೆಯನ್ನು ಸಹ ಇಲ್ಲೇ ರಚಿಸಲಾಗಿದೆ. ಯಾಕಂತ ಹೇಳೋದಾದರೆ ಇಲ್ಲಿರುವಂತಹ ಕೃಷ್ಣ ಅಷ್ಟು ಮುಗ್ಧ ಮನೋಹರವಾಗಿದೆ. ಈ ಒಂದು ಕೃಷ್ಣನನ್ನು ನೋಡಿದರೆ ಅದು ವಿಗ್ರಹ ರೂಪದಲ್ಲಿ ಕಾಣದೆ ನಿಜವಾದ ಮಗುವಿನ ರೂಪದಲ್ಲೇ ಪ್ರತಿಯೊಬ್ಬ ಭಕ್ತರಿಗೂ ಕಾಣ ಸಿಗುತ್ತದೆ ಅಂತ ಹೇಳಲಾಗಿದೆ. ಇನ್ನು ಈ ವಿಶೇಷವಾದಂತಹ ಪವಿತ್ರ ಸ್ಥಳದಲ್ಲಿ ಖ್ಯಾತ ಋಷಿಗಳಾದಂತಹ ವ್ಯಾಸರಾಯರು ಈ ಒಂದು ಅಂಬೆಗಾಲಿನ ಕೃಷ್ಣನನ್ನು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಸೊ ಪ್ರತಿಷ್ಠಾಪನೆಯನ್ನು ಮಾಡಿದ ನಂತರ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಸಂತಾನ ಭಾಗ್ಯವಿಲ್ಲ ಅಂತ ಹೇಳುವವರು ದೇವರಲ್ಲಿ ಅಂದರೆ ಅಂಬೆಗಾಲಿನ ಕೃಷ್ಣನಲ್ಲಿ ಮೊರೆಯನ್ನು ಹೋಗ್ತಾರೆ. ಹಾಗೆಯೇ ಹರಕೆಯನ್ನು ಹೊತ್ತ ನಂತರ ಇಲ್ಲಿ ಅವರಿಗೆ ಮಗುವಾದ ನಂತರ ಇಲ್ಲಿ ಬೆಳ್ಳಿ ಅಥವಾ ಮರದ ತೊಟ್ಟಿಲುಗಳನ್ನು ತಂದು ಇಲ್ಲಿ ಅರ್ಪಣೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ತಾರೆ. ಇನ್ನು ಈ ಒಂದು ಸ್ಥಳದಲ್ಲಿ ಸಾಕ್ಷಾತ್ ಶ್ರೀರಾಮಚಂದ್ರನೇ ಯಜ್ಞವನ್ನು ನಡೆಸಿದ್ದಾರಂತೆ. ಹಾಗೆಯೇ ಈ ವಿಶೇಷವಾದ ಸ್ಥಳಕ್ಕೆ ಯಜ್ಞ ನಡೆಸಿರುವಂತಹ ರಾಮರಿಗಾಗಿ ರಾಮ ಪ್ರಮೇಯ ಎಂಬ ಹೆಸರು ಸಹ ಈ ಒಂದು ದೇವಾಲಯಕ್ಕಿದೆ. ಇನ್ನು ಈ ದೇವಾಲಯದ ವಿಶೇಷವಾದ ಆಕರ್ಷಣೆ ಅಂಬೆಗಾಲು ಕೃಷ್ಣ, ಹಾಗೆಯೇ ಮೂಲಮೂರ್ತಿ ಅಪ್ರಮೇಯ ಸ್ವಾಮಿ. ಇದು ಮೊದಲಿಗೆ ತಲಕಾಡು ಗಂಗರು ಈ ದೇವಾಲಯವನ್ನು ಸ್ಥಾಪನೆ ಮಾಡ್ತಾರೆ. ಈಗಲೂ ಸಹ ಕಣ್ವ ಮತ್ತು ಕಪಿಲ ಮಹರ್ಷಿಗಳು ಈ ಒಂದು ದೇಗುಲಕ್ಕೆ ಬಂದು ಪೂಜೆಯನ್ನು ಸಲ್ಲಿಸ್ತಾರೆ ಅಂತ ನಂಬಿಕೆಗಳಿವೆ. ಇಂತಹ ವಿಶೇಷವಾದಂತಹ ವಿಶಿಷ್ಟ ದೇವಾಲಯವು ಪ್ರಪಂಚದ ಏಕೈಕ ಅಂಬೆಗಾಲು ಕೃಷ್ಣ. ಇಲ್ಲಿರುವಂತಹ ಅಂಬೆಗಾಲು ಕೃಷ್ಣನ ಮೂರ್ತಿ ತುಂಬಾ ಮನೋಹರವಾಗಿದೆ. ಹಾಗೆಯೇ ಈ ವಿಶೇಷವಾದಂತಹ ದೇವಾಲಯಕ್ಕೆ ಯಾರೆಲ್ಲ ಸಂತಾನ ಭಾಗ್ಯ ಇಲ್ಲ ಅಥವಾ ಯಾರಿಗೆಲ್ಲ ಈ ಒಂದು ಶತ್ರು ಬಾಧೆ ಇದೆ, ಜೀವನದಲ್ಲಿ ಶತ್ರುಗಳಿಂದ ನೀವು ದಿನೇ ದಿನೇ ಕೆಳಗಡೆ ಬೀಳ್ತಾ ಇದ್ದೀರಾ ಅಂತ ಹೇಳುವವರು ಖಂಡಿತವಾಗ್ಲೂ ಈ ಒಂದು ದೇವಾಲಯಕ್ಕೆ ಭೇಟಿ ನೀಡಿ. ಮತ್ತಷ್ಟು ಇಂತಹದೇ ಕರ್ನಾಟಕದ ವಿಶೇಷ ಪವಾಡ ವಿಸ್ಮಯ ದೇಗುಲಗಳ ಮಾಹಿತಿಗಾಗಿ ನಮ್ಮ Divine Media ಚಾನಲ್ಗೆ ಭೇಟಿ ನೀಡಿ. ಹರೇ ಕೃಷ್ಣ.